ಯಾರಾದ್ರೂ ಕೆಲಸ ಕೊಡ್ತಾ ಇದ್ದಿಲ್ಲ ನನಗೆ. ಇವಾಗ ಅವ್ರು ಹೇಳ್ತಾ ಇದಾರಲ್ಲ 19 ಅಫೇರ್ಸ್ ನಂದು ಇತ್ತು ಅಂತ. 19 ಅಫೇರ್ಸ್ ಇದ್ದಿದೆ, 20ನೇ ಮದುವೆ ಮಾಡಿದ್ದೀನಿ. 21 ಹುಡುಗಿ ಅವಳು ಅಂದ್ರೆ ಅವಳಿಗೆ ಗೊತ್ತಿದ್ರು ಸಹ ನನ್ನ ಜೊತೆ ಯಾಕೆ ಮದುವೆ ಮಾಡ್ಕೊಂಡ್ಲು ಅವಳು?
ಇಂಥ ವಿಷಯ ಗೊತ್ತಿದ್ರೆ ಯಾವ ಹುಡುಗಿನೂ ಮದುವೆ ಆಗ್ತಿರ್ಲಿಲ್ಲ ಅಂತ ನನಗೆ ಗೊತ್ತಿರಲಿಲ್ಲ. ರಿಸೆಪ್ಷನ್ ದಿನ ಇವರು ಅಮೀನ್ ಬೇಗ್ ಮಾಡಿರೋ ನ್ಯೂಸೆನ್ಸ್ಗಿಂತ ಇವರು ಟ್ರಿಪಲ್ ತಲಾಕ್ ಕರ್ದು 19 ಹುಡುಗಿರ ಜೊತೆ ನಂದು ಅಫೇರ್ ಇತ್ತು, 20ನೇವಳ ಜೊತೆ ಮದುವೆ ಆಗಿದ್ದೀನಿ, ನೀನು 20ನೇ ಒಂದು ಹುಡುಗಿ ನನ್ನ ಲೈಫಲ್ಲಿ ಬಂದಿರೋದು ಅಂತ ಆ ಟೈಮಲ್ಲಿ ನನಗೆ ಅದು ಹೇಳಿದ್ದು. ನನಗೆ ಆ ಟೈಮಲ್ಲಿ ಗೊತ್ತಾಯಿತು ಇವ್ರು ಇಷ್ಟು ನೀಚ್ ಅಂತ ಹೇಳಿಬಿಟ್ಟು. ಮತ್ತು ಅದಾದಮೇಲೆ ನಾನು UPSC attempt ಕೊಡ್ತಿದ್ದೆ, 2 ಅಟೆಂಪ್ಟ್ ಆಗಿತ್ತು, ಫೈನಲ್ ಅಟೆಂಪ್ಟ್ ಇತ್ತು. ನಾನು ಕೊಡ್ತೀನಿ ಅಂತ ಹೇಳಿದ್ರು ಸೈಯದ್ ವಸೀಂ ಬುಖಾರಿ ಮತ್ತು ಇದು ಸೈಯದ್ ಇನಾಮುಲ್ ಹಕ್ ಇಬ್ಬರು ನನಗೆ ಬೇಡ ಅಂತ ಹೇಳಿಬಿಟ್ಟು ದಬಾಯಿಸಿ ಲಾಸ್ಟ್ ಅಟೆಂಪ್ಟ್ ಬಿಡಕ್ಕೆ ಹೇಳಿದ್ರು. ನಾನು ರೆಪ್ಯೂಟೆಡ್ ಫ್ಯಾಮಿಲಿಯಿಂದ ಬಿಲಾಂಗ್ ಮಾಡ್ತೀನಿ, ನನ್ನ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿಸಿ, ಇವ್ರ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿಸಿ, ಇವ್ರು ಎಲ್ಲಿಂದ ಬಂದಿದ್ದಾರೆ ಅಂತ ಹೇಳಿಬಿಟ್ಟೆ. ಇಷ್ಟು ಕಚಡ ಹುಡುಗನಿಗೆ ಯಾರಿಗೂ ಮದುವೆ ಆಗೋ ಇಷ್ಟ ಇರಲ್ಲ. ನಾನು ರೆಪ್ಯೂಟೆಡ್ ಫ್ಯಾಮಿಲಿಯಿಂದ ಬಿಲಾಂಗ್ ಮಾಡ್ತೀನಿ, ನಾನು UPSC candidate, ನನ್ನ ಥರ್ಡ್ ಅಟೆಂಪ್ಟು ಇವರು ಮತ್ತು ಸೈಯದ್ ವಸೀಂ ಬುಖಾರಿ ನನಗೆ ಪ್ರೆಷರೈಸ್ ಮಾಡಿ ಬಿಡಿಸಿರೋದು, ಇಂಥದ್ದೆಲ್ಲ ಟಾರ್ಚರ್ ಕೊಟ್ಟಿರೋದು ಅವರು. ನಾನು ಸ್ವರ್ಗ ತೋರಿಸಿರೋದು, ಇವರು ಸ್ವರ್ಗ ತೋರಿಸಿ ಇವಾಗ ತಂದು ನರಕದಲ್ಲಿ ಹಾಕಿದ್ದಾರೆ, ನನ್ನ ಹೆಸರು ಹಾಳು ಮಾಡ್ತಿದ್ದಾರೆ.